ಸ್ನೇಹಿತರೆ ನಮಸ್ಕಾರ, ದೇಗುಲ ದೀಪಕ್ಕೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಶಿವನಾಮ ಸ್ಮರಣೆಯಿಂದ ಎಲ್ಲ ಸಂಕಷ್ಟಗಳು ದೂರವಾಗುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಶಿವ ಮೂರನೇ ಕಣ್ಣನ್ನ ತೆರೆದ್ರೆ ಕೆಟ್ಟ ಶಕ್ತಿಗಳೆಲ್ಲ ನಾಶವಾಗುತ್ತೆ ಅನ್ನೋ ನಂಬಿಕೆ ನಮ್ಮದು. ಮಹಾದೇವನ ಮೂರನೇ ಕಣ್ಣೆಂದ್ರೆ ಪ್ರಳಯಾಗ್ನಿಯೇ ಹೌದು. ಆದ್ರಿಂದಲೇ ಶಿವನನ್ನ ಮುಕ್ಕಣ್ಣ, ತ್ರಿಲೋಚನ ಎಂದೆಲ್ಲ ಭಕ್ತಿಭಾವದಿಂದ ಕರೆಯಲಾಗುತ್ತೆ. ಲೌಕಿಕವಾಗಿ ನೋಡಿದ್ರೆ ಮೂರನೇ ಕಣ್ಣು ಎನ್ನುವುದು ನಮ್ಮ ಆಂತರ್ಯದ ದೃಷ್ಟಿಯನ್ನ ಸಂಕೇತಿಸುತ್ತೆ. ಭೌತಿಕವಲ್ಲದನ್ನ ನೋಡೋಕೆ ನಾವು ನಮ್ಮ ಒಳಗಣ್ಣಿನಿಂದ ನೋಡಬೇಕು. ಅಂದ್ರೆ ಮೂರನೇ ಕಣ್ಣು ಎನ್ನೋದು ಜ್ಞಾನದ ಸಂಕೇತ ಕೂಡ. ಈ ವಿಡಿಯೋದಲ್ಲಿ ಮಹಾದೇವನ ಮೂರನೇ ಕಣ್ಣಿನ ಕತೆ, ಅದರ ಮಹತ್ವದ ಬಗ್ಗೆ ನನ್ಗೆ ತಿಳಿದಿರೋ ಒಂದಷ್ಟು ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ತೀನಿ. ಹಾಗೆ ಶಿವನ ಮೂರನೇ ಕಣ್ಣಿನ ಬಗ್ಗೆ ನಿಮ್ಗೆ ತಿಳಿದಿರೋ ವಿಷಯವನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಒಮ್ಮೆ ಲಯಾಧಿಪತಿ ಶಿವ ಮಂದಾರ ಪರ್ವತದ ಮೇಲೆ ಧ್ಯಾನ ಮಾಡ್ತಾ ಇದ್ದಾಗ ಪಾರ್ವತಿ ತಮಾಷೆಯಿಂದ ಶಿವನ ಎರಡು ಕಣ್ಣುಗಳನ್ನ ಮುಚ್ತಾಳಂತೆ. ಇದರಿಂದ ಇಡೀ ಬ್ರಹ್ಮಾಂಡ ಕತ್ತಲೆ ಆವರಿಸುತ್ತೆ. ಸ್ವರ್ಗದಲ್ಲಿ ದೇವಾನುದೇವತೆಗಳು ಭಯಭೀತರಾಗ್ತಾರೆ. ಬ್ರಹ್ಮಾಂಡವೇ ಅಲ್ಲೋಲ ಕಲ್ಲೋಲವಾಗುತ್ತಂತೆ. ಆಗ ಮಹಾಶಿವ ತನ್ನ ಹಣೆಯ ಮಧ್ಯಭಾಗದಿಂದ ಮೂರನೇ ಕಣ್ಣನ್ನ ಸೃಷ್ಟಿಸ್ತಾನೆ. ಇದರಿಂದ ಹೊರಹೊಮ್ಮಿದ ಬೆಂಕಿಯಿಂದ ಮತ್ತೆ ಬ್ರಹ್ಮಾಂಡದಲ್ಲಿ ಬೆಳಕು ಮೂಡ್ತಂತೆ. ಇತ್ತ ಶಿವನ ಮೂರನೇ ಕಣ್ಣಿಂದ ಹೊರಹೊಮ್ಮಿದ ಬೆಂಕಿಯ ಬಿಸಿಯಿಂದ ಪಾರ್ವತಿಯ ಕೈಗಳು ಬೆವರುತ್ತಂತೆ. ಆ ಬೆವರ ಹನಿಗಳು ನೆಲಕ್ಕೆ ಬಿದ್ದು ಭಯಾನಕ ಮತ್ತು ಕುರುಡ ಗಂಡು ಮಗುವಿನ ಸೃಷ್ಟಿಯಾಗತ್ತಂತೆ. ಆಗ ಶಿವ ಆತ ತಮ್ಮಿಬ್ಬರ ದೈಹಿಕ ಸಂಪರ್ಕದಿಂದ ಸೃಷ್ಟಿಯಾದ ಕಾರಣ ತಮ್ಮದೇ ಮಗು ಎಂದು ಹೇಳಿಕೊಳ್ತಾನೆ. ಇನ್ನೊಂದು ಕಡೆ ರಾಕ್ಷಸರ ರಾಜ ಹಿರಣ್ಯಾಕ್ಷ ಮಗುವನ್ನ ಪಡೆಯೋಕೆ ಶಿವನನ್ನ ಮೆಚ್ಚಿಸೋದಕ್ಕೆ ತಪಸ್ಸು ಮಾಡ್ತಿದ್ನಂತೆ. ಆದ್ರಿಂದ ಮಹಾಶಿವ ಆ ಮಗುವನ್ನು ಹಿರಣ್ಯಾಕ್ಷನಿಗೆ ಉಡುಗೊರೆಯಾಗಿ ನೀಡ್ತಾನೆ. ಆ ಮಗು ಕುರುಡಾಗಿದ್ರಿಂದ ಅಂಧಕ ಎಂದು ಹೆಸರಿಡಲಾಯ್ತಂತೆ. ಆತನೇ andhakasura. ಕಾಲಾನಂತರ ವಿಷ್ಣುವಿನಿಂದ ಹಿರಣ್ಯಾಕ್ಷನ ಮರಣವಾಗುತ್ತೆ. ಅಂಧಕನೇ ರಾಜನಾಗ್ತಾನೆ. ಆದ್ರೆ ದೇವರಿಂದ ಹುಟ್ಟಿದ ಕಾರಣ ಆತನನ್ನ ರಾಕ್ಷಸರ ರಾಜ ಎಂದು ಸ್ವೀಕರಿಸೋಕೆ ಅಸುರರಿಗೆ ಇಷ್ಟವಿರೋದಿಲ್ವಂತೆ. ಆದ್ರಿಂದ ಆತ ಅಸುರರಿಂದ ನಿರಾಕರಿಸಲ್ಪಟ್ಟಿದ್ದ. ನಿರಾಕರಿಸಲ್ಪಟ್ಟಿದ್ದ ಅಂಧಕ ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡಿ ಅಮರತ್ವದ ವರವನ್ನ ಕೇಳ್ತಾನಂತೆ. ತನ್ನ ಮರಣ ತನ್ನ ಹೆತ್ತವರ ಹೊರತಾಗಿ ಬೇರೆ ಯಾರಿಂದಲೂ ಬರಬಾರದು ಅನ್ನೋ ವರವನ್ನ ಪಡಿತಾನೆ. ಇದರಿಂದ andhakasura ಮೂರು ಲೋಕವನ್ನ ಜಯಿಸೋಕೆ ಮುಂದಾಗ್ತಾನೆ. ಅಹಂಕಾರದಿಂದ ಮೆರೆದಾಡ್ತಾನೆ. ಹೀಗೆ ಒಮ್ಮೆ ಅತಿ ಸುಂದರಿಯಾಗಿದ್ದ ಪಾರ್ವತಿ ತನ್ನ ತಾಯಿ ಅನ್ನೋ ತಿಳುವಳಿಕೆ ಇಲ್ಲದೆ ಆಕೆಯನ್ನ ಪಡೆಯಬೇಕೆಂಬ ಇಚ್ಛೆಯಿಂದ ಮಂದಾರ ಪರ್ವತದ ಮೇಲೆ ದಾಳಿಯನ್ನ ಮಾಡ್ತಾನಂತೆ. ಆಗ ಶಿವ ಮತ್ತು ಅಂಧಕಾಸುರನ ನಡುವೆ ಘೋರ ಯುದ್ಧವೇ ನಡೆಯುತ್ತೆ. ಶಿವ ಅಂಧಕಾಸುರನ ಶಿರಚ್ಛೇದ ಮಾಡ್ತಾನೆ. ಆಗ ಅಂಧಕನಿಗೆ ಶಿವ ಪಾರ್ವತಿಯೇ ತನ್ನ ತಂದೆ ತಾಯಿ ಎಂಬ ವಿಷಯ ಕೂಡ ತಿಳಿಯುತ್ತಂತೆ. ಅದರಿಂದ ಪಶ್ಚಾತ್ತಾಪ ಪಡ್ತಾನೆ ಎಂಬ ಕತೆ ನಮ್ಗೆ shivapurana ದಲ್ಲಿ ನೋಡೋಕೆ ಸಿಗುತ್ತೆ. ಈ ಬಗ್ಗೆ ಬೇರೆ ಬೇರೆ ಪುರಾಣ ಕತೆಗಳಲ್ಲಿ ಬೇರೆಯದ್ದೇ ಕತೆಗಳು ಕೇಳಿ ಬರುತ್ತವೆ. ಇಲ್ಲಿ ಮಹಾಶಿವನ ಬಲಗಣ್ಣು ಸೂರ್ಯನನ್ನ ಸೂಚಿಸಿದ್ರೆ ಎಡಗಣ್ಣು ಚಂದ್ರನ ಸಂಕೇತ. ಮೂರನೇ ಕಣ್ಣು ಬೆಂಕಿ ಎಂಬ ನಂಬಿಕೆ ನಮ್ದು. ಹಾಗೆ ಈ ಮೂರನೇ ಕಣ್ಣು ಜ್ಞಾನ, ಬುದ್ಧಿವಂತಿಕೆಯ ಸಂಕೇತ ಎಂದು ಗುರುತಿಸಲಾಗುತ್ತೆ. ಸ್ನೇಹಿತರೆ, ನಾವು ಕೂಡ ನಮ್ಮ ಆಂತರ್ಯದ ಕಣ್ಣುಗಳಿಂದ ಜ್ಞಾನವನ್ನ ಪಡಿಬೇಕೆನ್ನೋದೇ ಶಿವನ ಮೂರನೇ ಕಣ್ಣಿನ ತಾತ್ಪರ್ಯ. ಈ ವಿಡಿಯೋದಲ್ಲಿ ಅಂಧಕಾಸುರನ ಜನನ ಹೇಗಾಯಿತು ಅನ್ನೋದನ್ನ ತಿಳ್ಕೊಂಡ್ವಿ. ಹಾಗೆ ಶಿವನ ಕಣ್ಣಿನ ಮಹತ್ವವನ್ನು ಕೂಡ ತಿಳ್ಕೊಂಡ್ವಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ವಿಷಯದೊಂದಿಗೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.